ಸ್ನೇಹಿತರೆ, ಭಾರತ ಮತ್ತು ಸೌತ್ ಆಫ್ರಿಕಾ ನಡುವಿನ ಎರಡನೇ ಟೆಸ್ಟ್ ಪಂದ್ಯದ ಮೊದಲನೇ ದಿನದಂದು ಮೊಹಮ್ಮದ್ Siraj ಅವರು ಮುರಿದರು 100 ವರ್ಷದ ಹಳೆಯ ದಾಖಲೆಯನ್ನು. ಒಂದರ ನಂತರ ಒಂದು ವಿಕೆಟ್ ಕಬಳಿಸಿ ಹ್ಯಾಟ್ರಿಕ್ ಅನ್ನು ಪಡೆದು ನಿರ್ಮಿಸಿದರು ಇತಿಹಾಸ. ಹಾಗಾದರೆ ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ ಮೊಹಮ್ಮದ್ Siraj ಹಾಗೂ ಜಸ್ಪ್ರೀತ್ ಬುಮ್ರಾನಲ್ಲಿ ಯಾರು ಅತ್ಯುತ್ತಮವಾದ ಬೌಲರ್ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಭಾರತ ಮತ್ತು ಸೌತ್ ಆಫ್ರಿಕಾ ನಡುವೆ ನಡೆದ ಎರಡನೇ ಟೆಸ್ಟ್ ಪಂದ್ಯದಲ್ಲಿ ಸೌತ್ ಆಫ್ರಿಕಾ ತಂಡದ ನಾಯಕ ಡಿ ಎಲ್ಗರ್ ಅವರು ಟಾಸ್ ಅನ್ನು ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಲು ನಿರ್ಧರಿಸಿದರು. ಆದರೆ ಅವರ ಈ ನಿರ್ಧಾರ ಬಹಳ ಕೆಟ್ಟದಾಗಿ ಸಾಬೀತಾಯಿತು. ಏಕೆಂದರೆ ಭಾರತೀಯ ಬೌಲರ್ಗಳು ಕೇವಲ 15 ರನ್ ಬಾರಿಸುವಷ್ಟರಲ್ಲಿ ಸೌತ್ ಆಫ್ರಿಕಾದ 4 ವಿಕೆಟ್ ಅನ್ನು ಕಬಳಿಸಿದ್ದರು ಮತ್ತು ಈ ಪಂದ್ಯದ ದಿಕ್ಕನ್ನು ಬದಲಾಯಿಸುವಲ್ಲಿ ಮುಖ್ಯವಾದ ಕೈ ಮೊಹಮ್ಮದ್ Siraj ಅವರದಾಗಿತ್ತು. ಸ್ನೇಹಿತರೆ, ಎರಡನೇ ಟೆಸ್ಟ್ ಪಂದ್ಯ ಆರಂಭವಾದಾಗ ಸೌತ್ ಆಫ್ರಿಕಾ ತಂಡದ ಕಡೆಯಿಂದ ಮಾರ್ಕ್ರಮ್ ಹಾಗೂ ಡಿ ಎಲ್ಗರ್ ಅವರು ಓಪನಿಂಗ್ ಅನ್ನು ಮಾಡಿದರು ಮತ್ತು ಮೊದಲ ಟೆಸ್ಟ್ ಪಂದ್ಯದ ಹಾಗೆ ಎರಡನೇ ಟೆಸ್ಟ್ ಪಂದ್ಯದಲ್ಲಿಯೂ ಕೂಡ ಸೌತ್ ಆಫ್ರಿಕಾದ ಬ್ಯಾಟ್ಸ್ಮನ್ಗಳು ಅಬ್ಬರಿಸಲಿದ್ದಾರೆ ಎಂದು ಎಲ್ಲರೂ ಅಂದುಕೊಂಡಿದ್ದರು. ಆದರೆ ಭಾರತ ತಂಡದ ಕಡೆಯಿಂದ ಅದ್ಭುತವಾದ ಬೌಲಿಂಗ್ ಮಾಡಿದ ಮೊಹಮ್ಮದ್ Siraj ಅವರು ಮಾರ್ಕ್ರಮ್ ಅವರನ್ನು ಕೇವಲ 2 ರನ್ಗಳಿಗೆ ಔಟ್ ಮಾಡಿದರು. ನಂತರ ಬ್ಯಾಟಿಂಗ್ ಆಡಲು ಸೌತ್ ಆಫ್ರಿಕಾ ತಂಡದ ಕಡೆಯಿಂದ ಜಾರ್ಜಿ ಅವರು ಬಂದರು ಹಾಗೂ ಕಳೆದ ಪಂದ್ಯದಲ್ಲಿ 185 ರನ್ಗಳ ಅಪಾಯಕಾರಿಯಾದ ಬ್ಯಾಟಿಂಗ್ ಅನ್ನು ಆಡಿದ್ದ ಡಿ ಎಲ್ಗರ್ ಅವರನ್ನು ಕೂಡ ಮೊಹಮ್ಮದ್ Siraj ಅವರು ಕೇವಲ 4 ರನ್ಗಳಿಗೆ ಔಟ್ ಮಾಡಿದರು ಹಾಗೂ ಕೇವಲ 8 ರನ್ ಬಾರಿಸುವಷ್ಟರಲ್ಲಿ ಸೌತ್ ಆಫ್ರಿಕಾದ 2 ಮುಖ್ಯವಾದ ವಿಕೆಟ್ ಅನ್ನು ಭಾರತೀಯ ಬೌಲರ್ಗಳು ಕಬಳಿಸಿದರು. ನಂತರ ಸೌತ್ ಆಫ್ರಿಕಾ ತಂಡ ಬಹಳ ಪ್ರೆಷರ್ಗೆ ಉಂಟಾಯಿತು. ಏಕೆಂದರೆ ಮೊಹಮ್ಮದ್ Siraj ಅವರು ಒಂದಾದ ನಂತರ ಒಂದು ವಿಕೆಟ್ ಅನ್ನು ಪಡೆಯಲು ಆರಂಭಿಸಿದರು ಹಾಗೂ ಬ್ಯಾಟಿಂಗ್ ಆಡುತ್ತಿದ್ದ ಟಾನಿ ಜಿ ಜಾರ್ಜಿಗೆ ಮೊಹಮ್ಮದ್ Siraj ಅವರು ಕೇವಲ 2 ರನ್ಗಳಿಗೆ ಔಟ್ ಮಾಡಿದರು ಮತ್ತು ಬ್ಯಾಟಿಂಗ್ ಆಡಲು ಬಂದ ಟ್ರಿಸ್ಟನ್ ಸ್ಟಬ್ ಅವರು ಕೂಡ ಕೇವಲ 3 ರನ್ ಬಾರಿಸಿ ಔಟ್ ಆದರು. ನಂತರ ಬ್ಯಾಟಿಂಗ್ ಆಡಲು ಬಂದ ಕೈಲ್ ವೇರಿ ಅವರಿಗೂ ಕೂಡ ಮೊಹಮ್ಮದ್ Siraj ಅವರು ಅಪಾಯಕಾರಿಯಾದ ಬೌಲಿಂಗ್ ಮಾಡುವ ಮೂಲಕ LBW out ಮಾಡಿದರು. ಇದರೊಂದಿಗೆ ಮೊಹಮ್ಮದ್ Siraj ಅವರು ಒಟ್ಟು 5 ವಿಕೆಟ್ ಅನ್ನು ಕಬಳಿಸಿದರು ಹಾಗೂ ಮೊಹಮ್ಮದ್ Siraj ಅವರ ಈ ರೀತಿಯ ಅಪಾಯಕಾರಿಯಾದ ಬೌಲಿಂಗ್ ಅನ್ನು ನೋಡಿ ಸೌತ್ ಆಫ್ರಿಕಾದ ಬ್ಯಾಟ್ಸ್ಮನ್ಗಳು ಕೂಡ ಭಾರತ ತಂಡದ ಮುಂದೆ ಮಂಡಿಯೂರಿದರು ಮತ್ತು ಈ ಪಂದ್ಯದಲ್ಲಿ ಅದ್ಭುತವಾದ ಬೌಲಿಂಗ್ ಮಾಡಿದ ಮೊಹಮ್ಮದ್ Siraj ಅವರು ಅನೇಕ ದಾಖಲೆಗಳನ್ನು ಕೂಡ ನಿರ್ಮಿಸಿದರು. ಹೌದು ಸ್ನೇಹಿತರೆ, ಮೊಹಮ್ಮದ್ Siraj ಅವರು ಭಾರತ ತಂಡಕ್ಕಾಗಿ 23 ಟೆಸ್ಟ್ ಪಂದ್ಯ ಹಾಗೂ 41 ಇನ್ನಿಂಗ್ಸ್ ಅನ್ನು ಆಡಿ 64 ವಿಕೆಟ್ ಅನ್ನು ಪಡೆದು ಭಾರತದ ನಂಬರ್ 1 ಬೌಲರ್ ಆಗಿದ್ದಾರೆ. ಹೌದು ಸ್ನೇಹಿತರೆ, ಮೊಹಮ್ಮದ್ Siraj ಅವರನ್ನು ಬಿಟ್ಟರೆ ಇದುವರೆಗೆ ಯಾವುದೇ ವೇಗದ ಬೌಲರ್ 60 ವಿಕೆಟ್ಗಳ ಗುರಿಯನ್ನು ಇಷ್ಟು ಬೇಗ ತಲುಪಿಲ್ಲ. ಸ್ನೇಹಿತರೆ, ಮೊಹಮ್ಮದ್ Siraj ಅವರ ಬೌಲಿಂಗ್ ನಿಮಗೂ ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ.